ಕವನದ ಶೀರ್ಷಿಕೆ ಒಲವು ಎಂದರಲ್ಲವೇ. ಒಲವು ಎಂದರಲ್ಲವೇ ಇಲ್ಲ ಸಲ್ಲದ ಹೇರಿಕೆ, ಒಲವು ಎಂದರಲ್ಲವೇ ಇಲ್ಲ ಸಲ್ಲದ ಹೇರಿಕೆ, ಎರಡು ಹೃದಯ ಮಿಡಿಯುವ ಕೋಟಿ ಕನಸ ಕೋರಿಕೆ. ಕಷ್ಟ ಸುಖದೇ ಎಂದೆಂದಿಗೂ ಇರಲಿ ಒಂದೇ ಹೋಲಿಕೆ, ಒಂದೇ ಜೀವ ಕೇಳು ನಮ್ಮ ಎರಡು ದೇಹಕ್ಕೆ. ಹೂವು ಮುಳ್ಳು ಸಹಜವೇ ನಲ್ಲೆ ಬಾಳ ದಾರಿಯಲ್ಲಿ, ಹೂವು ಮುಳ್ಳು ಸಹಜವೇ ನಲ್ಲೆ ಬಾಳ ದಾರಿಯಲ್ಲಿ, ಜೊತೆಯಾಗಿ ಹೆಜ್ಜೆ ಇಡುತ್ತಾ ನಮ್ಮ ಪಯಣ ಸಾಗಲಿ. ಬಂದ ಕಷ್ಟ ನಷ್ಟಗಳೆಲ್ಲ ಮಂಜಿನಂತೆ ಕರಗಲಿ, ಬಂದ ಕಷ್ಟ ನಷ್ಟಗಳೆಲ್ಲ ಮಂಜಿನಂತೆ ಕರಗಲಿ, ಏಳು ಬೀಳುಗಳೆಲ್ಲ ಮೀರಿ ನಮ್ಮ ಪ್ರೀತಿ ಗೆಲ್ಲಲಿ, ಏಳು ಬೀಳುಗಳೆಲ್ಲ ಮೀರಿ ನಮ್ಮ ಪ್ರೀತಿ ಗೆಲ್ಲಲಿ. ಯಾರ ಕಣ್ಣು ತಾಕದಿರಲಿ ನಮ್ಮ ಈ ಪ್ರೀತಿಗೆ, ಯಾರ ಕಣ್ಣು ತಾಕದಿರಲಿ ನಮ್ಮಿಬ್ಬರ ಪ್ರೀತಿಗೆ, ಯಾವ ಶಾಪ ಸೋಗದಿರಲಿ ಲೋಕವಾಡೋ ಮಾತಿಗೆ, ಯಾವ ಶಾಪ ಸೋಗದಿರಲಿ ಲೋಕವಾಡೋ ಮಾತಿಗೆ. ನಾನು ಬತ್ತಿ ನೀನು ತೈಲ, ನಾನು ಬತ್ತಿ ನೀನು ತೈಲ, ಬೆಳಗು ಪ್ರೇಮ ಜ್ಯೋತಿಗೆ. ಪವಡಿಸುಬ ಗೆಳತಿಯೇ ನನ್ನೆದೆಯೇ ಹಾಸಿಗೆ, ಪವಡಿಸುಬ ಗೆಳತಿಯೇ ನನ್ನ ಎದೆಯೇ ಹಾಸಿಗೆ. ನಿನ್ನ ಕಣ್ಣು ಕಂಬನಿ ಮರೆತು ನೋಡುವಂತೆ ಮಾಡುವೆ, ನಿನ್ನ ಕಣ್ಣು ಕಂಬನಿ ಮರೆತು ನೋಡುವಂತೆ ಮಾಡುವೆ, ನೂರು ನೋವು ಮರೆಸುವಂತ ಒಂದು ಹಾಡು ಹಾಡುವೆ, ನೂರು ನೋವು ಮರೆಸುವಂತ ಒಂದು ಹಾಡು ಹಾಡುವೆ. ನಾ ಕಂಡ ಕನಸುಗಳೆಲ್ಲವ ನಲ್ಲೆ ಹುಡುಕಿ ಕೊಡುವೆ, ನಾ ಕಂಡ ಕನಸುಗಳೆಲ್ಲವ ನಲ್ಲೆ ಹುಡುಕಿ ಕೊಡುವೆ. ನೀ ತೊರೆದ ಮರುಗಳಿಗೆ ನಿನ್ನ ಹಿಂದೆ ಬರುವೆ, ನೀ ತೊರೆದ ಮರುಗಳಿಗೆ ನಿನ್ನ ಹಿಂದೆ ಬರುವೆ.